ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಮಂಗಳವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ನಿಜವಾಗ್ಲೂ ನನಗೆ ಈ ಪ್ರೋಮೋ ನೋಡಿದ ತಕ್ಷಣನೇ ಹಳೇದೆಲ್ಲ ಒಂದ್ಸರಿ ತಲೆಗೆ ಬಂದೋಯ್ತು. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅದರಲ್ಲೂ ನನ್ನ ನೆಚ್ಚಿನ ಕಂಟೆಸ್ಟೆಂಟು, ನಾನು ತುಂಬ ಇಷ್ಟಪಡುವಂತಹ ನಮ್ಮ ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಅದು ಎಕ್ಸ್ಪೆಷಲಿ ನಿಮ್ಮೆಲ್ಲರಿಗೂ ಗೊತ್ತು, ವಿಕ್ರಮ್ ಅವರು ಇವಾಗ ಮುದ್ದು ಸೊಸೆ ಸೀರಿಯಲಲ್ಲಿ ಸೂಪರ್ ಡೂಪರ್ ಆಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ನಾವು ಕೂಡ ನೋಡ್ತೀವಿ ಆ ಸೀರಿಯಲ್ ಸೂಪರಾಗಿ ಮೂಡಿ ಬರ್ತಾ ಇದೆ. ನಮ್ಮ ಮೋಕ್ಷಿತನ ಬಗ್ಗೆ ಏನು ಹೇಳಿ ಆಯಿತಾ, ಮೋಕ್ಷಿತನ ನೀವೆಲ್ಲರೂ ನೋಡಿದ್ದೀರಾ. ಮುದ್ದು ಹುಡುಗಿ, ತುಂಬ ಹಾನೆಸ್ಟ್ ಹುಡುಗಿ ಮೋಕ್ಷಿತ. ಗೇಮಿಗೋಸ್ಕರವಾಗಲಿ ಇನ್ನೇನಕ್ಕಾಗಲಿ ಯಾವತ್ತೂ ಕೂಡ ಆ್ಯಕ್ಟ್ ಮಾಡಿದ್ದೇ ಇಲ್ಲ. ಹೆಂಗಿದ್ಲೋ ಹಂಗೆ ಬಿಗ್ ಬಾಸ್ ಮನೆಯಿಂದ ಫಿನಾಲೆ ತನಕ ಇದ್ದು, ಟಾಪ್ 3 ತನಕ ಇದ್ದು ಬಿಗ್ ಬಾಸ್ ಮನೆಯಿಂದ ಹೋದರು ಮೋಕ್ಷಿತ. ಮೋಕ್ಷಿತ ನಿಜವಾಗ್ಲೂ ಕೂಡ ಹಾನೆಸ್ಟ್ ಹುಡುಗಿ, ನನಗಂತೂ ತುಂಬ ಇಷ್ಟ. ಮತ್ತೆ ಮೋಕ್ಷಿತ ಅವರು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕಂಟೆಸ್ಟೆಂಟು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬಂದಿದ್ದು ನನಗಂತೂ ತುಂಬ ಖುಷಿ ಇದೆ. ಗೆಸ್ಟಾ ವೈಲ್ಡ್ ಕಾರ್ಡ್ ಎಂಟ್ರಿನಾ ಅನ್ನೋದು ನಿಮಗೆ ವೆರಿ ಸೂನ್ ಗೊತ್ತಾಗುತ್ತೆ. ಅದರಲ್ಲಿ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೇಳ್ತಾ ಇದ್ದಾರೆ. ನೀನಿಬ್ಬರು ಗೆಸ್ಟು, ನೀನಿಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಗೊತ್ತಿರೋ ರೀತಿ ಯಾರ್ಯಾರಪ್ಪ ಇವತ್ತು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ಅಂತಂದರೆ, ನಮ್ಮ ಉಗ್ರಂ ಮಂಜು ಅಂದರೆ ರೀಸೆಂಟಾಗಿ ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡ್ರು ನಮ್ಮ ಉಗ್ರಂ ಮಂಜು ಅವರು. ಮಂಜು ಮತ್ತು ನಮ್ಮ ರಜತ್ತು, ಕ್ವಾಟ್ಲೆ ರಜತ್ತು, ಅದೇ ರೀತಿ ಚೈತ್ರ ಕುಂದಾಪುರ್. ಓ my goodness, ಯೋಚನೆ ಮಾಡಿ, ಚೈತ್ರ ಕುಂದಾಪುರ್ ವರ್ಸಸ್ ಅಶ್ವಿನಿ ಗೌಡ ಹೆಂಗಿರುತ್ತೆ ವಾರು, ಅಯ್ಯಯ್ಯೋ ನೆಕ್ಸ್ಟ್ ಲೆವೆಲ್. ಅಕಸ್ಮಾತ್ ಏನಾದರೂ ಚೈತ್ರ ಕುಂದಾಪುರ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಕಂಟೆಸ್ಟೆಂಟ್ ಆಗಿ ಇದ್ರು ಅಂತ ಇಟ್ಕೊಳ್ಳಿ, ಅಶ್ವಿನಿ ಗೌಡ ಚೈತ್ರ ಕುಂದಾಪುರ್ ಅವರ ಡಿಶುಮ್ ಡಿಶುಮ್ ನೋಡೋಕ್ಕೆ ನಾನಂತೂ ಸೂಪರಾಗಿ ಕಾಯ್ತಾ ಇದ್ದೀನಿ. ಅದಾದಮೇಲೆ ನಮ್ಮ ತ್ರಿವಿಕ್ರಮ್ ಮತ್ತು ಮೋಕ್ಷಿತ. ನನ್ಗನ್ಸೋ ಪ್ರಕಾರವಾಗಿ ತ್ರಿವಿಕ್ರಮ್ ಮೋಕ್ಷಿತನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಅವರಿಬ್ರು ಕಂಟೆಸ್ಟೆಂಟ್ ಆಗಿ ಬಂದರೆ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಹೆಂಗಿರುತ್ತೆ ನಾನಂತೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ದೇವರೇ, ಅವ್ರು ಗೆಸ್ಟ್ ಆಗಿರೋದೇ ಬೇಡ, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಇಬ್ಬರೂ ಕೂಡ ಕಂಟೆಸ್ಟೆಂಟ್ ಆಗಿರಲಿ ಅಂತ ನೋಡೋಣ. ಬಟ್ ಈ ವೀಕ್ಲಿ ಟಾಸ್ಕ್ ಬಂದ್ಬಿಟ್ಟು ಆಯಿತಾ, palace, Bigg Boss palace, Bigg Boss hotel ನಿಮ್ಗೆ ಗೊತ್ತು. ಓದು ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲೂ ಕೂಡ ಒಂದು ಹೋಟೆಲ್ ಟಾಸ್ಕ್ ಕೊಟ್ಟಿದ್ರು. ಇದು ಕೂಡ ಹಾಗೇನೆ ಒಂದು ಪ್ಯಾಲೇಸು, ಒಂದು ರೆಸ್ಟೋರೆಂಟಲ್ಲಿ ಆಯಿತಾ ನಡೆಯುತ್ತೆ. ಇದರಲ್ಲಿ ಆಯಿತಾ ಬಂದಿರುವಂತಹ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕಂಟೆಸ್ಟೆಂಟ್ಗಳು ಆಯಿತಾ ಆ ಹೋಟೆಲ್ಗೆ ಅಂದರೆ ಆ ಬಿಗ್ ಬಾಸ್ ಪ್ಯಾಲೇಸಿಗೆ ಉಳ್ಕೊಳಕ್ಕೆ ಬಂದಿರುವಂತಹ ಗೆಸ್ಟ್ಗಳು ಅಂತ ಅಂದ್ಕೊಳ್ಳೋಣ. ಸದ್ಯಕ್ಕೆ ವೈಲ್ಡ್ ಕಾರ್ಡ್ ಅವರು ಯಾರ್ಯಾರು ಅನ್ನೋದು ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ. ಹೋಟೆಲ್ ಅಂದರೆ ಬಿಗ್ ಬಾಸ್ ಪ್ಯಾಲೇಸ್ನ ಸ್ಟಾಪ್ ಆಗಿರುವಂತಹ ನಮ್ಮ ಆಯಿತಾ ಗಿಲ್ಲಿ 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 ರಜತಿಗೂ ಸೂಪರಾಗಿರುತ್ತೆ. ಆದರೆ ಒಂದು ವೀಕ್ ಮಾತ್ರ ತುಂಬ ಫನ್ನಿಯಾಗಿ ಹೋಗುತ್ತೆ. ಯಾಕೆಂತಂದರೆ ಗಿಲ್ಲಿ ನಟ ರಜತ್ ಇವರ ಕಾಂಬಿನೇಷನ್ ಇರ್ಬೋದು, ಅದೇ ರೀತಿ ತ್ರಿವಿಕ್ರಮ್ ಗಿಲ್ಲಿ ಕಾಂಬಿನೇಷನ್ ಇರ್ಬೋದು, ಮೋಕ್ಷಿತಾ ಗಿಲ್ಲಿ ಕಾಂಬಿನೇಷನ್ ಇರ್ಬೋದು, ಅದೇ ರೀತಿ ಅಶ್ವಿನಿ ಗೌಡ ರಜತ್ ಕಾಂಬಿನೇಷನ್ ಇರ್ಬೋದು, ಸೂಪರ್ ಆಗೋಗುತ್ತೆ. ಈ ವೀಕು ನಿಜವಾಗ್ಲೂ ಕೂಡ ಫನ್ನು, ಜಗಳ, ಎಂಟರ್ಟೈನ್ಮೆಂಟ್ ಎಲ್ಲ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ನನಗಂತೂ ಮೋಕ್ಷಿತಾ, ತ್ರಿವಿಕ್ರಮ್, ಉಗ್ರಂ ಮಂಜು, ಆಯ್ತಾ ರಜತ್, ಅದೇ ರೀತಿ ಚೈತ್ರ ಕುಂದಾಪುರ ಇವ್ರನ್ನೆಲ್ಲ ನೋಡಿ ನಂಗೆ ತುಂಬ ಖುಷಿ ಆಯಿತು, ತುಂಬ ಹ್ಯಾಪಿಯಾಗಿ ಫೀಲ್ ಮಾಡಿದೆ. ಯಾಕೆಂತಂದರೆ ನಾವು ತುಂಬ ಸಪೋರ್ಟ್ ಮಾಡಿದಂತಹ ಕಂಟೆಸ್ಟೆಂಟ್ಗಳು ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದು, ಅವರು ನೋಡಿ ಏನೋ ಒಂದು ಖುಷಿ. ಅವರು ಗೆಸ್ಟೋ ವೈಲ್ಡ್ ಕಾರ್ಡ್ ಎಂಟ್ರಿನೋ ಅದು ಆಮೇಲೆ, ಬಟ್ ಈ ವೀಕೆಲ್ಲ ನಾವು ಮೋಕ್ಷಿತಾ ಅವ್ರನ್ನ ಬಿಗ್ ಬಾಸ್ ಮನೇಲಿ ನೋಡ್ಬೋದು, ಮತ್ತೆ ಅವ್ರನ್ನ ಬಿಗ್ ಬಾಸ್ ಮನೇಲಿ ನೋಡೋ ಅವಕಾಶ ಸಿಕ್ಕಿದೆ. ತ್ರಿವಿಕ್ರಮ್ ಅವ್ರನ್ನ ನೋಡ್ಬೋದು, ಉಗ್ರಂ ಮಂಜುನ್ ನೋಡ್ಬೋದು, ರಜತ್ ಅವ್ರನ್ನ ನೋಡ್ಬೋದು, ಇದೆಲ್ಲ ತುಂಬಾ ಖುಷಿ ನನಗೆ ಅನ್ಸೋ ಪ್ರಕಾರವಾಗಿ. ಆಯಿತಾ, ಬಿಗ್ ಬಾಸು ಈ ಸರಿ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಮತ್ತು ವೈಲ್ಡ್ ಕಾರ್ಡ್ ಎಂಟ್ರಿನ ಮಾಡಿಸೋ ಸಾಧ್ಯತೆ ಇದೆ ಅಂತ ಇದ್ದಾರೆ, ನೋಡಬೇಕು. ನಿನ್ನೆ ಎಪಿಸೋಡ್ ನೋಡಿದೆ, ಎಪಿಸೋಡಲ್ಲಿ ನಿಜವಾಗ್ಲೂ ಕೆಲವೊಂದು ಒಬ್ಬರ ಮೇಲೆ ಇದ್ದಂತಹ ಒಪಿನಿಯನ್ ಕೂಡ ಚೇಂಜ್ ಆಯಿತು. ನೋಡೋಣ ಮುಂದೆ ಹೆಂಗೆ ನಡೆಯುತ್ತೆ ಏನು ಅನ್ನೋದು. ಬಟ್ ಈ ಒಂದು ವಿಡಿಯೋನ ಮಾಡೋತ್ತಿಗೆ ನಿಮ್ಗೆ ಒಂದೇ ಒಂದು ಆಯಿತಾ ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ. ರಕ್ಷಿತನ ವಿಷಯಕ್ಕೆ ಬಂದರೆ ರಕ್ಷಿತಾ ನಿಜವಾಗ್ಲೂ ಬ್ರೈನ್ ವಾಶ್ ಆಗಿದ್ದಾಳೆ ಅಂತ ಕಾಣ್ತಾ ಇದೆ. ಬಟ್ ರಕ್ಷಿತಾ ನನ್ಗನ್ಸೋ ಪ್ರಕಾರವಾಗಿ ಒಂದು ಗಿಲ್ಲಿ ನಟನ್ನ ಕಾವ್ಯನ ನಾಮಿನೇಟ್ ಮಾಡಿದ್ರೂ ಕೂಡ ಅವಳು ಗಿಲ್ಲಿ ನಟನ ಜೊತೆಲೇ ಇದ್ದಾಳೆ, ರಘು ಅವ್ರ ಜೊತೆಲೇ ಇದ್ದಾಳೆ, ಮಾಳು ಅವ್ರ ಜೊತೆಲೇ ಇದ್ದಾಳೆ, ಅವ್ರ ಜೊತೆಗೆ ಇರ್ತಾಳೆ ಅವಳು. ಆಯ್ತಾ, ನನ್ಗನ್ಸೋ ಪ್ರಕಾರವಾಗಿ ಎಲ್ಲೂ ಕೂಡ ಅವಳು ಗಿಲ್ಲಿ ನಟನ್ಗೆ ಮೋಸ ಮಾಡಬೇಕು ಅಂತನೋ ಇಲ್ಲ ಗಿಲ್ಲಿ ನಟನ ವಿರುದ್ಧ ನಿಲ್ಲಬೇಕು ಅಂತನೋ ಆ ಮನಸ್ತತ್ವ ಏನೋ ರಕ್ಷಿತನ್ಗಿರೋ ಥರ ನನಗೆ ಕಾಣ್ತಾ ಇಲ್ಲ. ನಾನು ಹೇಳ, ಎಲ್ಲದಕ್ಕೂ ಒಂದು ಕಾರಣ ಅಂತಿರುತ್ತೆ. ನೋಡೋಣ, ಇನ್ನೊಂದೆರಡು ದಿನ ನೋಡೋಣ. ಒಂದೇ ಸರಿ ಒಂದು ಎಪಿಸೋಡಿಗೆ ರಕ್ಷಿತನ ಮೇಲೆ ಆಯಿತಾ ಅಷ್ಟು ಜಿದ್ದು ಸಾಧಿಸೋದು, ರಕ್ಷಿತಾ ಫೇಕು ಅನ್ನೋದು, ರಕ್ಷಿತನ ತಪ್ಪು ಅನ್ನೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ವೆಯ್ಟ್ ಮಾಡಿ ಇನ್ನೊಂದು 2-3 ಎಪಿಸೋಡಿಗೆ. ಖಂಡಿತವಾಗ್ಲೂ ರಕ್ಷಿತಾ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವ್ರ ಮಾತು ಕೇಳ್ಕೊಂಡು ಏನಾದರೂ ಬೇರೆ ಥರ ನಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಅವಾಗ ಮಾತಾಡೋಣ. ಒಂದೇ ಒಂದು ಎಪಿಸೋಡಿಗೆ ಒಂದು ಹುಡುಗಿಗೆ ಅಷ್ಟೊಂದು ಏಟ್ ರೇಟು ಒಳ್ಳೇದಲ್ಲ, ಚಿಕ್ಕ ಹುಡುಗಿ. ನೋಡೋಣ, ಇನ್ನೊಂದು 2-3 ಎಪಿಸೋಡ್ ನೋಡೋಣ. ಈಗಲೇ ನಾವು ರಕ್ಷಿತಾ ಫೇಕು ಅಂತಂದರೆ ಅದು ತಪ್ಪಾಗುತ್ತೆ. ಎಲ್ಲದಕ್ಕೂ ಒಂದು ಟೈಮ್ ಕೊಡಬೇಕು. ಇವತ್ತಿನ ಪ್ರೋಮೋ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂದರೆ ಹಳೆ ಸ್ಪರ್ಧಿಗಳ ಜೊತೆ ಹೊಸ ಸ್ಪರ್ಧಿಗಳ ಮಿಲನ ಹೇಗಿರುತ್ತೆ ನೋಡೋಣ. ಬಿಗ್ ಬಾಸ್ ಪ್ಯಾಲೇಸಲ್ಲಿ ಆಯಿತಾ ನಮ್ಮ ಹಳೆ ಸ್ಪರ್ಧಿಗಳು ಏನೇನೆಲ್ಲ ಕಮಲ್ ಮಾಡ್ತಾರೆ ಅದನ್ನು ನೋಡೋಣ. ಹೊಸ ಸ್ಪರ್ಧಿಗಳು ಹಳೆ ಸ್ಪರ್ಧಿಗಳ ಜೊತೆ ಹೇಗೆಲ್ಲ ನಡ್ಕೊಳ್ತಾರೆ ಇದನ್ನು ನೋಡೋಣ.
ಒಟ್ಟಾರೆಯಾಗಿ ನಾನು ಒಂದೇ ಒಂದು ಹೇಳೋದು, ಈಗಿನ ಸ್ಪರ್ಧಿಗಳು ಯಾರಿದ್ದಾರೆ ಆಯಿತಾ, ಕೆಲವೊಂದನ್ನು ತ್ರಿವಿಕ್ರಮ್ ಹತ್ರ ಕಲ್ತ್ಕೋಬೇಕು, ಕೆಲವೊಂದನ್ನು ಮೋಕ್ಷಿತನ ಹತ್ರ ಕಲ್ತ್ಕೋಬೇಕು. ಅಂದರೆ ನಮ್ಮ ಸಿಟ್ಟು, ಕೋಪ, ನಮ್ಮ ಮನಸ್ತಾಪಗಳು ಏನೇ ಇದ್ದರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ತಾಳ್ಮೆ ಎಷ್ಟು ಇಂಪಾರ್ಟೆಂಟ್, ಅಂದರೆ ಪೇಷನ್ಸಿಂದ ಇರೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ತ್ರಿವಿಕ್ರಮ್ ಮತ್ತು ಮೋಕ್ಷಿತನ ನೋಡಿ ಕಲ್ತ್ಕೋಬೇಕು. ನನ್ನ ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.